Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪಂ ಪರಮಾತ್ಮನೇ ನಮಃ. ಪ್ರಿಯ ವೀಕ್ಷಕರೇ, ಮಕರ ರಾಶಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಿಂದ ಮಕರ ರಾಶಿಯವರಿಗೆ ಗುರುಬಲ ಇರಲ್ಲ. ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಗುರು ದತ್ತಾತ್ರೇಯ ಜಯಂತಿ, ಗುರುಗಳ ಆರಾಧನೆಯನ್ನು ಮಾಡಿ. ಹದಿನಾರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಧನುರ್ ಸಂಕ್ರಮಣ, ಸೂರ್ಯ ಧನುರಾಶಿಗೆ ಪ್ರವೇಶ ಆಗುವಂತಹ ಕಾಲ. ಪುಣ್ಯಕಾಲ ತರ್ಪಣ, ತರ್ಪಣ ಬಿಡುವಂಥವ್ರು ಹಗಲು ಅಂದರೆ ಮಧ್ಯಾಹ್ನ ಒಂದು ಗಂಟೆ ಐದು ನಿಮಿಷದ ನಂತರ ತರ್ಪಣ ಬಿಡಿ. ಧನುರ್ಮಾಸ ಪೂಜೆಗಳು ಆರಂಭ ಆಗುತ್ತೆ. ದೇವಸ್ಥಾನಗಳಲ್ಲಿ ಬೇಗ ದೇವರುಗಳ ದರ್ಶನ ನೀವು ಮಾಡ್ಬೋದು. ಈ ತಿಂಗಳಲ್ಲಿ ಗ್ರಹಗಳು ಅಂದರೆ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಗುರು ಗುರು ದೇವಗುರು ಸಾಯಂಕಾಲ ಐದು ಗಂಟೆ ಇಪ್ಪತ್ತೈದು ನಿಮಿಷದಿಂದ ನಿಮಗೆ ಗುರುಬಲ ಇರಲ್ಲ. ಕಟಕ ರಾಶಿಯಲ್ಲಿರುವಂಥ ಗುರು ಮಿಥುನ ರಾಶಿಗೆ ಸಂಚಾರ ಆಗ್ತಾನೆ. ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಬುಧ ರಾತ್ರಿ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ತುಲಾ ರಾಶಿಗೆ, ತುಲಾ ರಾಶಿಯಿಂದ ವೃಷಿಕ ರಾಶಿಗೆ ಸಂಚಾರ. ಇನ್ನು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳ ರಾತ್ರಿ ಎಂಟು ಗಂಟೆ ಹನ್ನೆರಡು ನಿಮಿಷಕ್ಕೆ ವೃಷಿಕ ರಾಶಿಯಿಂದ ಧನುರ್ರಾಶಿಗೆ. ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಸೂರ್ಯ ರಾತ್ರಿ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಧನುರ್ರಾಶಿಗೆ, ವೃಷಿಕ ರಾಶಿಯಿಂದ ಧನುರ್ರಾಶಿಗೆ ಸಂಚಾರ ಆಗ್ತದೆ. ಹಾಗಾದರೆ ಮಕರ ರಾಶಿಯವರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ? ಬುಧ ನಿಮಗೆ ಎಷ್ಟನೇ ಮನೆ ಅಧಿಪತಿ? ಆರನೇ ಮನೆ ಅಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿ ಲಾಭ ಭಾವದಲ್ಲಿ ಸಂಚಾರ ಆಗ್ತಾನೆ. ಭಾಗ್ಯಾಧಿಪತಿ ಅಂದಾಗ ಯಾರು? ತಂದೆ. ನಿಮಗೆ ತಂದೆಯಿಂದ ಲಾಭ, ಲಾಭ ಆಯ. ಹನ್ನೊಂದನೇ ಮನೆ ಅಂದ್ರೆ ಆಯ. ಎಲ್ಲಿಂದ ಲಾಭ ಬರುತ್ತೆ? ನಿಮ್ಮ ದೇವತೆಗಳು, ದೇವರುಗಳ ಪೂಜೆ, ದೇವಸ್ಥಾನ, ದೇವರ ದರ್ಶನ, ಅಥವಾ ದೇವಸ್ಥಾನದಲ್ಲಿರುವಂಥ ಪುರೋಹಿತರು, ಸ್ಕೂಲಲ್ಲಿ ಪಾಠ ಮಾಡುವಂತಹ ಟೀಚರ್ಸ್, ಸ್ಕೂಲ್ ಆಗಿರ್ಬೋದು, ಕಾಲೇಜಲ್ಲಿ ಮಾಡುವಂಥ ಲೆಕ್ಚರರ್ಸ್, ಗುರುಗಳಿಗೆ ಲಾಭ. ಯಾರು ಹೈಯರ್ ಲರ್ನಿಂಗ್ಸ್ ಇದ್ದೀರಿ ಅವ್ರಿಗೆಲ್ಲ ಸ್ಕಾಲರ್ಶಿಪ್ ಸಿಗುವಂಥದ್ದು, M S C, M Tech ಇದೆಲ್ಲ ಮಾಡೋರಿಗೆಲ್ಲ ಅನುಕೂಲಗಳಾಗುವಂಥದ್ದು. ಫಿಲಾಸಫಿ, ರಿಲಿಜಿಯನ್, ಆಧ್ಯಾತ್ಮಿಕದ ವಿಚಾರದಲ್ಲಿರುವಂಥವ್ರಿಗೆ ಅನುಕೂಲಗಳು. ಆಮೇಲೆ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡುವಂಥವ್ರಿಗೆ ಲಾಭ. ಈಗೆಲ್ಲ ಈ ತಿಂಗಳಲ್ಲಿ ಯು ಎಸ್ ಎ ಇಂದ ಇಂಡಿಯಾಗೆ ಬರ್ತೀರಾ, ಇಂಡಿಯಾಯಿಂದ ಡಿಸೆಂಬರ್ ತಿಂಗಳಲ್ಲಿ ಬೇರೆ ಬೇರೆ ದೇಶಗಳಿಗೆ ಓಡಾಟ ಮಾಡುವಂಥವ್ರಿಗೂ ಕೂಡ ಒಳ್ಳೆ ಲಾಭ ಅನ್ನೋದು ಆಗುತ್ತೆ. ಮಕರ ರಾಶಿ ಜಾತಕರಿಗೆ ನಿಮ್ಮ ಮನೋಕಾಮನೆಗಳು ಪೂರ್ಣ ಆಗುತ್ತೆ. ತೀರ್ಥಕ್ಷೇತ್ರಗಳ ದರ್ಶನವನ್ನು ಕೂಡ ನೀವು ಮಾಡ್ತೀರಿ. ಯಾಕೆಂದರೆ ಬುಧ ಅಂದರೆ ಒಂಬತ್ತನೇ ಮನೆ ಅಧಿಪತಿ, ದೈವ ದರ್ಶನಗಳು, ಆಧ್ಯಾತ್ಮಿಕ ದರ್ಶನಗಳು, ಟೆಂಪಲ್ಗಳ ವಿಸಿಟ್ಟು, ಇವೆಲ್ಲನೂ ಮಕರ ರಾಶಿಯವರು ಈ ತಿಂಗಳಲ್ಲಿ ಮಾಡುವಂತಹ ಸಾಧ್ಯತೆಗಳಿದೆ. ಹಾಗಾದರೆ ಮಕರ ರಾಶಿಯವರಿಗೆ ಇನ್ನೂ ಏನೇನು ಫಲಾನುಫಲ ಪ್ರಾಪ್ತಿ ಮಾಡ್ತಾನೆ ಬುಧ? ಲಾಭಾಧಿಪ ಭಾಗ್ಯಾಧಿಪತಿಯಾಗಿ ಲಾಭಸ್ಥಾನದಲ್ಲಿ ಅಂದಾಗ ಧನ ಪ್ರಾಪ್ತಿ ಮಾಡ್ತಾನೆ, ಅಭಿವೃದ್ಧಿಯಲ್ಲಿ ಲಾಭ ಮಾಡ್ತಾನೆ, ಪರಮ ಸುಖ ನಿಮಗೆ ಪ್ರಾಪ್ತಿ ಮಾಡ್ತಾನೆ, ಧನಾದಾಯ, ಧನ ಬರಬೇಕು, ಧನ ಆದಾಯ, ಯಾಕಂದ್ರೆ ಆಯ ಸ್ಥಾನ ಹನ್ನೊಂದನೇ ಮನೆ ಅಂದ್ರೆ ನಿಮಗೆ ಆಯ, ದುಡ್ಡು ಬರೋ ಥರ ಮಾಡ್ತಾನೆ. ಯಾರಿಂದ ಬರ್ತಾನೆ? ಜನಗಳಿಂದ ದುಡ್ಡು ಬರ್ಬೋದು, ಸೋದರ ಮಾವನಿಂದ ನಿಮಗೆ ದುಡ್ಡು ಬರ್ಬೋದು, ಕುಟುಂಬ ಜೀವನದಲ್ಲಿ ಸಂತೋಷ, ಯುವಕರ ಜೊತೆ ಸ್ನೇಹವನ್ನು ಬೆಳೆಸ್ತೀರಿ, ಸ್ನೇಹಿತರ ಜೊತೆ ಜ್ಞಾನವನ್ನು ಬದಲಾಯಿಸಿಕೊಳ್ತೀರಿ. ಇನ್ನು ಯಾರ ರೈಟರ್ಸ್ ಇದ್ದೀರಿ, ಬರಹಗಾರರು ಮುಂದುವರಿತೀರಾ. ನಿಮ್ಮ ಆಹ್ಲಾದಕರ ಮಾತಿನಿಂದ ಕೆಲವರು ಅಧಿಕಾರ ಗೌರವಗಳನ್ನು ಕೂಡ ಗಳಿಸುವಂತಹ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಪ್ರಾಪ್ತಿಯಾಗುತ್ತೆ. ಒಳ್ಳೊಳ್ಳೆ ಸ್ನೇಹಿತರನ್ನು ಕೂಡ ನೀವು ಪಡಿತೀರಿ, ಸಂತೋಷವನ್ನ ಅನುಭವಿಸ್ತೀರಿ, ಸಂತೋಷದ ಜೀವನವನ್ನ ಪಡಿತೀರಿ. ಮಕರ ರಾಶಿ ಜಾತಕರು ಗುರುಬಲ ಇಲ್ಲ ಆದರೂ ಕೂಡ ಬುಧ ನಿಮಗೆ ಇವೆಲ್ಲ ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ತಾನೆ. ಅದಕ್ಕೆ ಗುರುಬಲ ಇಲ್ವಲ್ಲ, ಗುರುಬಲ ಇಲ್ಲ ಅಂತ ಹೆದರ್ಕೋಬೇಡಿ. ಬುಧ ನಮ್ಮ ಮನೆಯಲ್ಲಿ ಗುರು ಹೋಗಿರೋದು, ಆದ್ರೆ ಬುಧನೇ ಏನ್ ಮಾಡ್ತಾ ಇದ್ದಾನೆ? ನಿಮಗೆ ಶುಭ ಫಲ ಕೊಡ್ತಾ ಇದ್ದಾನೆ. ಗುರುವಿನ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಗುರು ವಕ್ರಿ ಆಗ್ಬಿಟ್ಟಿದ್ದಾನೆ, ತುಂಬಾ ಬಲಿಷ್ಠವಾಗಿರ್ತಾನೆ, ಆರನೇ ಮನೆ ಸಂಚಾರ ಆಗ್ತಾ ಇದ್ದಾನೆ. ಸ್ವಲ್ಪ ಹೆಲ್ತ್ ಕಡೆ ಸೇವೆ ಮಾಡ್ತಾ ಇದ್ದೀರಾ, ನ್ಯಾಯವಾಗಿ ಮಾಡಿ. ಡಾಕ್ಟರ್ಗಳು ಅಷ್ಟೇ, ನೀವು ದುಡ್ಡು ಖರ್ಚು ಮಾಡಿ ಓದಿದ್ದೀರಾ, ಇಲ್ಲ ಅಂತ ಹೇಳ್ತಿಲ್ಲ. ಒಳ್ಳೊಳ್ಳೆ ಕಾಲೇಜುಗಳಲ್ಲಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡಲೇಬೇಕು ಪಿ ಜಿ ಮಾಡಬೇಕು ಅಂದರೆ. ಆದರೆ ನೀವು ಧರ್ಮ ಮಾರ್ಗದಲ್ಲೇ ನಡೀಬೇಕು. ಲಾಯರ್ಸ್ಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಜನಸೇವೆಯೇ ಜನಾರ್ದನ ಸೇವೆ ಅಂತೇಳಿ ರಾಜಕಾರಣ ಮಾಡ್ತಿರುವಂಥ ರಾಜಕಾರಣಿಗಳು ಅಷ್ಟೆ. ಯಾರ್ಯಾರು ಮಕರ ರಾಶಿ ಜಾತಕರು ಆ ಥರ ಇದ್ದರೆ ಮಾತ್ರ ನಿಮಗೆ ಒಳ್ಳೆಯದಾಗುತ್ತೆ. ಯಾಕಂದರೆ ಗುರು ವಕ್ರಿಯಾಗಿ ಆರನೇ ಮನೇಲಿದ್ದಾನೆ. ನೀವೇನೋ ಸ್ವಲ್ಪ ತಪ್ಪು ಮಾಡಿದ್ರೆ, ದೈವ ಕೋಪ ಮಾಡಿಕೊಂಡ್ರೆ ಮೇಲಿಂದ ಕೆಳಗಡೆ ಬೀಳ್ತೀರ. ಅದರ ಬಗ್ಗೆ ನೀವು ಜಾಗ್ರತೆಯನ್ನು ವಹಿಸಿ. ಮಕರ ರಾಶಿ ಜಾತಕರು ಸೂರ್ಯ ವ್ಯಯಭಾವ, ಮಂಗಳ ಗ್ರಹ ವ್ಯಯಭಾವ, ಶುಕ್ರ ವ್ಯಯಭಾವ. ಶುಕ್ರ ವ್ಯಯಭಾವದಲ್ಲಿದ್ದಾಗ ಉಲ್ಲಾಸ ಪಡೆಯೋಕ್ಕೆ ಪ್ರಯತ್ನ ಮಾಡ್ತೀರಾ. ಆದರೆ ಸೂರ್ಯ ಕುಜ ಹನ್ನೆರಡನೇ ಮನೇಲಿದ್ದಾಗ ಏನಾಗುತ್ತೆ? ಅವೆಲ್ಲ ಆಸೆಗಳು ಈಡೇರಿಸ್ಕೊಳ್ಳೋಕೆ ಅಡ್ಡ ಆಗುತ್ತೆ, ತೊಂದರೆಗಳು ಆಗುವ ಸಾಧ್ಯತೆ ಇದೆ. ಸರ್ಕಾರದ ಯಾವುದೇ ಕೆಲಸ ಕಾರ್ಯಗಳು ನಡೆಯಲ್ಲ, ಕಣ್ಣುಗಳಿಗೆ ಏನಾದರೂ ತೊಂದರೆಗಳಾಗುವಂಥದ್ದು, ರಾಜಕಾರಣಿಗಳ ಸಹಾಯ ಸಿಗಲ್ಲ, ಅನಾವಶ್ಯಕ ತಿರುಗಾಟಗಳು, ಕೆಲವರ ಸರ್ಕಾರದ ಸಹಾಯ, ರಾಜಕಾರಣಿಗಳ ಸಹಾಯದಿಂದ ಟ್ರಾನ್ಸ್ಫರ್ಸ್ಗಳು ಮಾಡಿಸೋದು ಅಂತ ಕೆಲಸಗಳೆಲ್ಲ ಮಾಡ್ತಾ ಇರ್ತೀರ. ಕಾಂಟ್ರಾಕ್ಟ್ ತಗೊಳ್ಳುವಂಥದ್ದು, ರೋಡ್ ಕಾಂಟ್ರಾಕ್ಟು, ಅಥವಾ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದರೆ ನಿಮಗೆ ಟ್ರಾನ್ಸ್ಫರ್ ಆಗಿಬಿಡ್ಬೋದು, ಪೋಸ್ಟಿಂಗ್ ಸಿಗದೆ ಇರ್ಬೋದು. ಈ ಥರ ಸಮಸ್ಯೆಗಳನ್ನು ಎದುರಿಸ್ತೀರಾ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಮಕರ ರಾಶಿ ಜಾತಕರಿಗೆ. ಇನ್ನು ವಿದ್ಯಾರ್ಥಿಗಳಿಗೆ ಕೂಡ ಮಕರ ರಾಶಿ ಜಾತಕರು ಸಫಲತೆಯನ್ನು ಹೊಂದುತ್ತೀರಾ. ವಿದ್ಯಾರ್ಥಿಗಳಿನೇನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚು ಮಾರ್ಕ್ಸ್ ನಿಮಗೆ ಸಿಗುವ ಸಾಧ್ಯತೆ ಇದೆ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.